ಸೊ ಇಲ್ಲಿ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳ ತರಗತಿಗೆ ಸ್ವಾಗತ. ನಾವು ಈಗಾಗಲೇ ಶಿಶು ಮಕ್ಕಳಿಗೆ ಒಲಿದ ಮಹಾದೇವ ಅಂದ್ರೆ ಇಲ್ಲಿ ಶಿಶು ಶಿಶು ಅಂತಂದ್ರೆ ಇಲ್ಲಿ ನಾವು ಸಾಮಾನ್ಯವಾಗಿ ಗಮನಿಸ್ಬೇಕು ನೀವು. ಇಲ್ಲಿ ಶಿಶು ಮಕ್ಕಳಿಗೆ ಒಲಿದ ಮಹಾದೇವ, ಇಲ್ಲಿ ಶಿಶು ಅಂದ್ರೆ ಇಲ್ಲಿ ಶಿಶು ಶಿಶು ಅಂತ ಕರಿತೀವಿ. ಇದು ತತ್ಸಮ ತದ್ಭವ. ಶಿಶು ಸಿಸು ಅಂದ್ರೆ ಇಲ್ಲಿ ಶಕಾರ ಮತ್ತು ಶಕಾರಗಳು ಸಕಾರಗಳಾಗಿ ಹೋಗ್ತವೆ. ಶಿಶು ಸಿಸು, ಶಿರ ಸಿರ, ಶಿಲುಬೆ ಸಿಲುಬೆ, ಶಶಿ ಸಸಿ. ಸೊ ಈ ರೀತಿಯಾದಂತಹ ಒಂದು ಅಕ್ಷರ. ಅದೇ ರೀತಿಯಾಗಿ ಶಕಾರ ಸಂತೋಷ ಸಂತಸ, ವೇಷ ವೇಷ, ಸೊ ಆಯಸ್ಸು ಆಯಸ್ಸು. ಈ ರೀತಿಯಾಗಿ ಶಕಾರ ಶಕಾರಗಳು ಸಕಾರಗಳಾಗಿ ಮಾರ್ಪಾಡಾಗ್ತವೆ ಅಂತಕ್ಕಂಥದ್ದು. ಇಂತಹ ಶಿಶು ಮಕ್ಕಳಿಗೆ ಒಲಿದ ಮಹಾದೇವ, ಈ ಶಿಶು ಮಕ್ಕಳಿಗೆ ಆ ದೇವರಾಗಿರ್ತಕ್ಕಂಥವ್ರು ಯಾವ ರೀತಿ ಒಲಿದ ಅಂತಕ್ಕಂಥದನ್ನ ನಾವು ಇಲ್ಲಿ ನೋಡ್ತೀವಿ. ಇದನ್ನ ಇಲ್ಲಿ ಜನಪದ, ಇದು ಒಂದು ಶಿಶು ಮಕ್ಕಳಿಗೆ ಒಲಿದ ಮಹಾದೇವ ಅಂತಕ್ಕಂಥದ್ದು ಜನಪದ ಮಹಾಕಾವ್ಯ ಅಂತಕ್ಕಂಥದ್ದಾಗಿದೆ. ಜನಪದ ಮಹಾಕಾವ್ಯ ಅಂತಕ್ಕಂಥದ್ದು ಆಗಿದೆ. ಇದನ್ನ ಬರೆದಿರ್ತಕ್ಕಂಥ ಡಾಕ್ಟರ್ ಪಿ ರಾಜಶೇಖರ. ಡಾಕ್ಟರ್ ಪಿ ರಾಜಶೇಖರ ಇವರು ಜನಪದ ತಜ್ಞರಾಗಿದ್ದು ಇವರು ಪಿರಿಯಾಪಟ್ಟಣ ಕಾಲದಲ್ಲಿ ಜನಿಸ್ತಾರೆ. ಪಿರಿಯಾಪಟ್ಟಣದಲ್ಲಿ ಜನಿಸ್ತಾರೆ. ಪಿರಿಯಾಪಟ್ಟಣದಲ್ಲಿ ಜನಿಸಿದಂತಹ ಇವರು ಮಲೆಯ ಮಹದೇಶ್ವರ, ಜನಪದ ರಾಮಾಯಣ, ಜನಪದ ಮಹಾಭಾರತ, ಚಾಮುಂಡಿ ಬೆಟ್ಟ ಅಂತಕ್ಕಂತಹ ಒಂದು ಅನೇಕ ಒಂದು ಕೃತಿಗಳನ್ನ ಸಂಪಾದನೆ ಮಾಡಿರ್ತಕ್ಕಂಥವ್ರು ಯಾರು? ಡಾಕ್ಟರ್ ಪಿ ರಾಜಶೇಖರ ಅಂತಕ್ಕಂಥವ್ರು. ಸೊ ಈ ರೀತಿ ಇರಬೇಕಾದ್ರೆ ಈಗಾಗಲೇ ಇಂತರ್ತೀವಿ ನಿಮಗೆ ಮಹಾದೇವ ಆಗಿರ್ತಕ್ಕಂಥವ್ರು ಆ ಶಿಶು ಮಕ್ಕಳಿಗೆ ಒಲಿಬೇಕಾದ್ರೆ ಮಹಾದೇವ ಏನೆಲ್ಲ ಪರೀಕ್ಷೆಗಳನ್ನ ಒಡ್ಡುತ್ತಾರೆ ಮಕ್ಕಳಿಗೆ ಅಂತಕ್ಕಂಥದ್ದು ನಾವಿಲ್ಲಿ ನೋಡೋಣ, ಗಮನಿಸೋಣ ಅಂತಕ್ಕಂಥದ್ದು. ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯ ಒಂದು ಯುಗದಲ್ಲಿ ಅಂತಕ್ಕಂಥದ್ದು, ಸೊ ಏನ್ ಪರೀಕ್ಷೆ ಅಂತಕ್ಕಂಥದ್ದು ಮುಖ್ಯನೋ ಅದೇ ರೀತಿಯಾಗಿ ಇಲ್ಲಿ ಮಹಾದೇವನು ಸಹ ತನ್ನ ಭಕ್ತರನ್ನಾಗಿ ತನ್ನ ಶಿಷ್ಯರನ್ನಾಗಿ ಮಾಡ್ಕೋಬೇಕಾದ್ರೆ ಅನೇಕ ಪರೀಕ್ಷೆಗಳನ್ನ ಅಂತಕ್ಕಂಥದ್ದನ್ನ ಒಡ್ಡುತ್ತಾರೆ ಅಂತಕ್ಕಂಥ ನಾವು ಈಗಾಗಲೇ ಹಿಂದಿನ ತರಗತಿಯಲ್ಲಿ ಹೇಳಿದ್ವಿ. ಸೊ ಇಲ್ಲಿ ಗಮನಿಸಿ, ಲಿಂಗ ಲಿಂಗ ಎನ್ನುವರು ನಿಮ್ಮ ಲಿಂಗವ್ಯಾರು ಬಲ್ಲಾರೋ ಸೊಲ್ಲೋ. ಅಂದ್ರೆ ಇಲ್ಲಿ ಲಿಂಗ ಅಂತ ಇಲ್ಲಿ ದೇವರು, ಲಿಂಗ ಅಂತ ಇಲ್ಲಿ ದೇವರು, ದೇವರು ದೇವರು ಅಂತ ಹೇಳ್ತೀರಾ ಸರ್, ನಿಮ್ಮ ಲಿಂಗವ್ಯಾರು ಬಲ್ಲಾರು ಅಂದ್ರೆ ದೇವರ ಮಹಿಮೆ ಅಂತಕ್ಕಂಥದ್ದು ಅಗಾಧವಾದದ್ದು. ದೇವರ ಮಹಿಮೆ ಅಂತಕ್ಕಂಥದ್ದು ಈಗ ಅಗಾಧವಾದದ್ದು ಅಂತ ಹೇಳ್ತೀವಿ. ಕಾರಣ ಆ ದೇವರ ಮಹಿಮೆಯನ್ನ ನಾವು ವರ್ಣಿಸೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಸೊಲ್ಲು ಸೊಲ್ಲು ಅಂದ್ರೆ ಮಾತು, ಮಾತಿನಲ್ಲಿ ಹೇಳೋದಕ್ಕೆ ಅಥವಾ ಮಾತಿನಲ್ಲಿ ವರ್ಣಿಸೋದಕ್ಕೆ ಸಾಧ್ಯವಿಲ್ಲ ಅಂತ ಒಂದು ದೇವರ ಮಹಿಮೆ ಅಂತಕ್ಕಂಥ ತುಂಬಾ ಅಗಾಧವಾದದ್ದು, ದೊಡ್ಡದು ಅಂತಕ್ಕಂಥದ್ದು. ಅದನ್ನೇ ಇಲ್ಲಿ ಲಿಂಗ ಲಿಂಗ ಎನ್ನುವರು ನಿಮ್ಮ ಲಿಂಗವ್ಯಾರು ಬಲ್ಲಾರೋ ಸೊಲ್ಲು ಅಂತ. ಅಂದ್ರೆ ದೇವರು ದೇವರು ಅಂತ ಹೇಳ್ತೀವಲ್ಲ, ಲಿಂಗ ಅಂತ ಇಲ್ಲಿ ದೇವರು, ದೇವರು ಆ ಮಹಿಮೆಯನ್ನ ನಾವು ಅರಿಯೋದಕ್ಕೆ ಸಾಧ್ಯ ಇಲ್ಲ. ಯಾಕಂತಂದ್ರೆ ಆ ದೇವರ ಮಹಿಮೆ ಅಂತಕ್ಕಂಥ ತುಂಬಾ ಅಗಾಧವಾದದ್ದು, ಮಾತಿನಲ್ಲಿ ವರ್ಣಿಸೋದಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಈ ದೇವರ ಒಂದು ಮಹಿಮೆ. ಅದನ್ನ ಇಲ್ಲಿ ಲಿಂಗ ಲಿಂಗ ಎನ್ನುವರು ನಿಮ್ಮ ಲಿಂಗವ್ಯಾರು ಬಲ್ಲಾರೋ, ಆ ದೇವರು ಅಂತ ಹೇಳ್ತೀವಲ್ಲ, ಆ ದೇವರ ಮಹಿಮೆಯನ್ನ ಅರ್ಥಂತವರು ಯಾರೂ ಇಲ್ಲ. ಯಾಕಂದ್ರೆ ಆ ದೇವರ ಮಹಿಮೆ ಅಂತಕ್ಕಂಥ ತುಂಬಾ ಅಗಾಧವಾದದ್ದು. ಯಾಕಂದ್ರೆ ಸೊಲ್ಲು ಮಾತಿನಲ್ಲಿ ವರ್ಣಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಅಗಾಧವಾದಂತಹ ಶಕ್ತಿ ಆ ಮಹಾದೇವನಿಗೆ, ಆ ದೇವರಿಗೆ ಇದೆ ಅಂತ ಹೇಳ್ತಾರೆ. ಇಂಥ ಮಹಾದೇವ ಯಾವ ರೀತಿಯ ಮಕ್ಕಳನ್ನ ಪರೀಕ್ಷೆಗೆ ಒಳಪಡಿಸ್ತಾನೆ, ಏನ್ ಮಾಡ್ತಾನೆ ಅಂತಕ್ಕಂಥದ್ದು ಈ ಪದ್ಯದನ್ನ ಗಮನಿಸಿ ನೀವು. ಸೊ ಇಲ್ಲಿ ಮೂಡಲ ಮಲೆಯಲ್ಲಿ ಮಹಾದೇವ ಏಗದಲ್ಲಿ ಹೊರಗುವರೆ, ಮೂಡಲ ಮಲೆಯಲ್ಲಿ ಮಹಾದೇವ ಏಗದಲ್ಲಿ ಹೊರಗುವರೆ. ಅಂದ್ರೆ ಇಲ್ಲಿ ಮೂಡಲ ಅಂದ್ರೆ ಇಲ್ಲಿ ಪೂರ್ವ, ಮೂಡಲ ಅಂತಂದ್ರೆ ಇಲ್ಲಿ ಪೂರ್ವ, ಮೂಡಲ ಅಂತಂದ್ರೆ ಇಲ್ಲಿ ಪೂರ್ವ, ಮಲೆ ಅಂದ್ರೆ ಇಲ್ಲಿ ಬೆಟ್ಟ. ನೋಡಿ, ಗಮನಿಸಬೇಕು ಪದಗಳ ಅರ್ಥ. ನಿನ್ನೆ ತಾನೇ ಹೇಳಿದೀನಿ, ಪದಗಳ ಅರ್ಥ ಅಂತಕ್ಕಂಥ ತುಂಬಾ ಇಂಪಾರ್ಟೆಂಟ್, ತುಂಬಾ ಮುಖ್ಯ. ಪದಗಳ ಅರ್ಥ ಬಂತು ಅಂದ್ರೆ ಸಮಾನಾರ್ಥಕ ಪದಗಳು ಬರುತ್ತೆ, ಸಮಾನಾರ್ಥಕ ಬಂತು ಅಂದ್ರೆ ನಾನಾರ್ಥಕ ಪದಗಳು ಬರುತ್ತೆ. ಇವೆರಡು ಬಂತು ಅಂತಂದ್ರೆ, ಇವು ಮೂರು ಬಂತು ಅಂದ್ರೆ ಪದ್ಯದ ಭಾವಾರ್ಥವನ್ನ ನಾವು ಸರಾಗವಾಗಿ ಸುಲಭವಾಗಿ ವಿವರಣೆ ಮಾಡೋದಕ್ಕೆ ಬರುತ್ತೆ ಅಂತ ನಿಮ್ಗೆ ಹೇಳಿದೀನಿ ಈಗಾಗಲೇ. ಇಲ್ಲಿ ಮೂಡಲ, ಮೂಡಲ ಅಂತಂದ್ರೆ ಇಲ್ಲಿ ಪೂರ್ವ, ಇಲ್ಲಿ ಮಲೆ ಅಂದ್ರೆ ಬೆಟ್ಟ, ಇನ್ನೊಂದರ್ಥ ಪರ್ವತ, ಇನ್ನೊಂದರ್ಥ ಶಿಖರ, ಶಿಖರ ಅಂತಾನೂ ಸಹ ನಾವು ಕರಿತೀವಿ. ಇಲ್ಲಿ ಮೂಡಲ ಮಲೆಯಲ್ಲಿ ಮಹಾದೇವ ಏಗದಲ್ಲಿ ಹೊರಗುವರೆ. ಏಗ ಅಂದ್ರೆ ಇಲ್ಲಿ ಯೋಗ, ಏಗ ಅಂದ್ರೆ ಇಲ್ಲಿ ಯೋಗ. ಮೂಡಲ ಮಲೆಯಲ್ಲಿ, ಮೂಡಲ ಅಂದ್ರೆ ಪೂರ್ವ, ಮಲೆ ಅಂದ್ರೆ ಬೆಟ್ಟ, ಇನ್ನೊಂದರ್ಥ ಪರ್ವತ, ಇನ್ನೊಂದರ್ಥ ಶಿಖರ ಅಂತ ಕರಿತೀವಿ. ನೆಕ್ಸ್ಟ್ ಇದಾದಂತ ಮಹಾದೇವ ಏಗದಲ್ಲಿ ತಾವರಗವರೇ. ಏಗ ಅಂದ್ರೆ ಯೋಗ, ಏಗ ಅಂದ್ರೆ ಯೋಗ. ಈ ಪದಗಳ ಗ್ರಾಂಥಿಕ ಭಾಷೆಯನ್ನ ಬರೀರಿ ಅಂತ ಕೊಡ್ತಾರೆ. ಇಲ್ಲಿ ಏಗ ಅಂದ್ರೆ ಯೋಗ. ಸ ತಾ ಹೊರಗುವರೆ, ಹೊರಗು, ಹೊರಗು ಅಂತಂದ್ರೆ ಮಲಗಿ, ಹೊರಗು ಅಂದ್ರೆ ಮಲಗಿದ್ದಾರೆ, ಮಲಗು, ಹೊರಗು ಅಂತಂದ್ರೆ ಮರಗು, ಮಲಗು ಅಂತ. ಅದೇ ಸ ಇಲ್ಲಿ ಮೂಡಲ ಮನೆಯಲ್ಲಿ ಮಹಾದೇವ ಏಗದಲ್ಲಿ ತಾವರಗುವರೆ ಅಂದ್ರೆ ಇಲ್ಲಿ ಪೂರ್ವ ದಿಕ್ಕಿನ ಬೆಟ್ಟದಲ್ಲಿ ಮಹಾದೇವನು ಯೋಗ ನಿದ್ರೆಯಲ್ಲಿ ಮಲಗಿದ್ದಂತಹ ಸಂದರ್ಭದಲ್ಲಿ, ಅದನ್ನ ಇಲ್ಲಿ ಮೂಡಲ ಮಲೆಯಲ್ಲಿ ಮಹಾದೇವ ಏಗದಲ್ಲಿ ತಾವರಗುವರೆ. ಅಂದ್ರೆ ಇಲ್ಲಿ ಮೂಡಲ ಅಂದ್ರೆ ಪೂರ್ವ, ಇಲ್ಲಿ ಮಲೆ ಅಂದ್ರೆ ಬೆಟ್ಟ, ಪರ್ವತ, ಶಿಖರ. ಅದೇ ರೀತಿಯಾಗಿ ಇಲ್ಲಿ ಏಗ ಅಂದ್ರೆ ಯೋಗ, ತಾ ಹೊರಗವರೇ, ಹೊರಗು ಅಂದ್ರೆ ಮಲಗವರೇ ಅಂತ. ಅಂದ್ರೆ ಇಲ್ಲಿ ಪೂರ್ವ ದಿಕ್ಕಿನ ಬೆಟ್ಟದಲ್ಲಿ ಮಹಾದೇವ ಯೋಗ ನಿದ್ರೆಯಲ್ಲಿ ಮಲಗಿದ್ದಾಗ, ಪೂರ್ವ ದಿಕ್ಕಿನ ಬೆಟ್ಟದಲ್ಲಿ ಮಹಾದೇವ ಯೋಗ ನಿದ್ರೆಯಲ್ಲಿ ಮಲಗಿದ್ದಂತಹ ಸಂದರ್ಭದಲ್ಲಿ ಏನಾಗುತ್ತೆ ನೋಡಿ, ಗಮನಿಸಿ. ಏಕದಲ್ಲಿ ತಾವರಗವರೇ ಏನೆಂದು ಯೋಚನೆ ಮಾಡವರೇ, ಏಕದಲ್ಲಿ ತಾವರಗವರೇ ಏನೆಂದು ಯೋಚನೆ ಮಾಡವರೇ ಅಂದ್ರೆ ಇಲ್ಲಿ ಮಹಾದೇವ ಆಗಿರ್ತಕ್ಕಂಥವನು ಪೂರ್ವ ದಿಕ್ಕಿನ ಬೆಟ್ಟದಲ್ಲಿ ಯೋಗ ನಿದ್ರೆಯಲ್ಲಿ ಮಲಗಿದ್ದಾನೆ. ಆ ಯೋಗ ನಿದ್ರೆಯಲ್ಲಿ ಮಲಗಿದ್ದಂತಹ ಮಹಾದೇವ ಮನಸ್ಸಿನಲ್ಲಿ ಏನೆಂತ ಯೋಚನೆ ಮಾಡ್ತಾ ಇದ್ದಾರೆ ಅಂತಂದ್ರೆ, ಆ ಮನಸ್ಸಿನಲ್ಲಿ ಮಹಾದೇವನಿಗೆ ಒಂದು ಯೋಚನೆ ಬರುತ್ತೆ. ಏನ್ ಯೋಚನೆ ಬರುತ್ತೆ ನೋಡಿ, ಇಲ್ಲಿ ಗಮನಿಸಬೇಕು. ನಿಜ ನೋಡಿ ಕಣ್ಣು ಕೊಟ್ಟಂತ ಬ್ಯಾಡರ ಕಣ್ಣೈನ ಪಡೆದಿವ್ನಿ ಅಂದ್ರೆ ಇಲ್ಲಿ ಈಗಾಗಲೇ ಮಹಾದೇವ ಆಗಿರ್ತಕ್ಕಂಥವನು ಪೂರ್ವ ದಿಕ್ಕಿನ ಬೆಟ್ಟದಲ್ಲಿ ಯೋಗ ನಿದ್ರೆಯಲ್ಲಿ ಮಲಗಿದ್ದಂತಹ ಸಂದರ್ಭದಲ್ಲಿ ಮಹಾದೇವನಿಗೆ ಮನಸ್ಸಿನಲ್ಲಿ ಒಂದು ಯೋಚನೆ ಬರುತ್ತೆ. ಆ ಮಹಾದೇವನಿಗೆ ಮನಸ್ಸಿನಲ್ಲಿ ಏನು ಯೋಚನೆ ಬರುತ್ತೆ ಅಂತಂದ್ರೆ ನೋಡಿ, ನಿಜ ನೋಡಿ ಕಣ್ಣು ಕೊಟ್ಟಂತ ಬ್ಯಾಡರ ಕಣ್ಣೈನ ಪಡೆದೀವಿ ಅಂದ್ರೆ ನಿಜವನ್ನ ನೋಡಿ, ಅಂದ್ರೆ ಸತ್ಯವನ್ನ ನೋಡಿ. ಯಾರಲ್ಲಿ ಸತ್ಯವನ್ನ ನೋಡಿ? ಬೇಡರ, ಬ್ಯಾಡಾರ ಅಂದ್ರೆ ಬೇಡರ, ಅಂದ್ರೆ ಬ್ಯಾಡಾರ ಅಂದ್ರೆ ಬೇಡರ, ಅಂದ್ರೆ ಬೇಡರ ಕನ್ನೈನಲ್ಲಿರ್ತಕ್ಕಂತಹ ಸತ್ಯವನ್ನ ನೋಡಿ ಆ ಬೇಡರ ಕನ್ನೈನ ನಾನು ಶಿಷ್ಯನಾಗಿ ಪಡೆದುಕೊಂಡಿದ್ದೀನಿ, ಶಿಷ್ಯನಾಗಿ ಪಡೆದುಕೊಂಡಿದ್ದೀನಿ ಅಂತ ಹೇಳ್ತಾರೆ. ಕಾರಣ ಇಲ್ಲಿ ಬೇಡರ ಕನ್ನಯ್ಯ ಅಂತಕ್ಕಂಥವನು ಆ ಶಿವನಿಗೆ ಮಹಾ ದೊಡ್ಡ ಭಕ್ತ, ಶಿವನಿಗೆ ಮಹಾ ದೊಡ್ಡ ಭಕ್ತ. ಯಾಕಂತಂದ್ರೆ ಶಿವನೇ ನಿನಗೆ ಕಣ್ಣಿಲ್ವಾ, ತಗೊಳಪ್ಪ ಅಂತ ಹೇಳ್ಬಿಟ್ಟು ಆ ಶಿವನ ಆ ಬೇಡರ ಕಣ್ಣಯ್ಯ ಆಗಿರ್ತಕ್ಕಂಥ ತನ್ನ ಎರಡೂ ಕಣ್ಣುಗಳನ್ನ ತೆಗೆದು, ರಕ್ತದ ಸಮೇತ ತನ್ನ ಎರಡೂ ಕಣ್ಣುಗಳನ್ನ ತೆಗೆದು ಆ ಶಿವನಿಗೆ ಅರ್ಪಿಸ್ತಾರೆ. ಅದಕ್ಕೆ ನಾವು ಲಿಂಗದಲ್ಲಿ ಶಿವನಿಗೆ ಎರಡೂ ಕಣ್ಣುಗಳನ್ನ ನೋಡ್ತೀವಿ, ನೀವು ನೋಡಿರ್ಬೇಕು. ಶಿವನ ಹತ್ರ ಹೋಗ್ಬೇಕಾದ್ರೆ ಆ ಶಿವನ ಒಂದು ಲಿಂಗ ಏನಿರುತ್ತೆ, ಆ ಲಿಂಗದಲ್ಲಿ ಎರಡೂ ಕಣ್ಣುಗಳು ಎತ್ತಿ ಕಾಣಿಸ್ತಾರೆ ಹಿಂಗೆ. ಆ ಎರಡೂ ಕಣ್ಣುಗಳು ಯಾರು ಅಂತಂದ್ರೆ ಬೇಡರ ಕನ್ನಯ್ಯ ಕೊಟ್ಟಂತಹ ಕಣ್ಣುಗಳು. ಬೇಡರ ಕನ್ನಯ್ಯ ಆ ಶಿವನಿಗೆ ಇರ್ತಕ್ಕಂತಹ ಮಹಾ ದೊಡ್ಡ ಭಕ್ತ. ಆ ಮಹಾ ದೊಡ್ಡ ಭಕ್ತ ಆಗಿರ್ತಕ್ಕಂತಹ ಬೇಡರ ಕನ್ನಯ್ಯ, ಶಿವನೇ ನಿನ್ಗೆ ಕಣ್ಣುಗಳಿಲ್ವಪ್ಪ, ತಗೋಪ್ಪ ನನ್ನ ಕಣ್ಣುಗಳು ಅಂತ ಹೇಳ್ಬಿಟ್ಟು ತನ್ನ ಎರಡೂ ಕಣ್ಣುಗಳನ್ನ ಕಿತ್ತು ಆ ದೇವರಿಗೆ ಅರ್ಪಿಸಿದಂತವರು ಯಾರಪ್ಪ ಅಂತಂದ್ರೆ ಬೇಡರ ಕನ್ನಯ್ಯ. ಇಂತಹ ಬೇಡರ ಕನ್ನಯ್ಯನಲ್ಲಿ ಇರ್ತಕ್ಕಂಥ ಒಂದು ಸತ್ಯವನ್ನ ನಾನು ನೋಡಿ ಬೇಡರ ಕನ್ನಯ್ಯನ ನಾನು ಶಿಷ್ಯನಾಗಿ ಪಡೆದುಕೊಂಡಿದ್ದೀನಿ, ಶಿಷ್ಯನಾಗಿ ಸ್ವೀಕರಿಸಿದ್ದೀನಿ ಅಂತ ಇಲ್ಲಿ ಮಹಾದೇವ ಹೇಳ್ತಾ ಇರ್ತಕ್ಕಂಥ. ಅದನ್ನೇ ನೋಡಿ, ನಿಜ ನೋಡಿ ಕಣ್ಣು ಕೊಟ್ಟಂತ ಬೇಡರ ಕನ್ನಯ್ಯನ ಪಡೆದಿದ್ದೀನಿ ಅಂದ್ರೆ ಇಲ್ಲಿ ಆ ಬೇಡರ ಕನ್ನಯ್ಯನಲ್ಲಿರ್ತಕ್ಕಂಥ ನಿಜ ನಿಜ ಅಂದ್ರೆ ಸತ್ಯವನ್ನ ನೋಡಿ ನಾನು ಬೇಡರ ಕನ್ನಯ್ಯನ ನಾನು ಸತ್ಯ ಶಿಷ್ಯನನ್ನಾಗಿ ಸ್ವೀಕರಿಸಿದ್ದೀನಿ, ಶಿಷ್ಯನನ್ನಾಗಿ ಪಡೆದುಕೊಂಡಿದ್ದೀನಿ ಅಂತ ಹೇಳಿ ಹೇಳ್ತಾರೆ. ಅದನ್ನೇ ಇಲ್ಲಿ ಲಿಂಗ ಲಿಂಗ ಎನ್ನುವರು ನಿಮ್ಮ ಲಿಂಗ ಯಾರೋ ಬಲ್ಲಾರು ಸೊಲ್ಲು. ದೇವರು ದೇವರು ಅಂತ ಹೇಳ್ತೀವಿ. ಆ ದೇವರು ಇರ್ತಕ್ಕಂತಹ ದೇವರ ಮಹಿಮೆಯನ್ನು ಅರ್ಥಂತವರು ಯಾರಾದ್ರೂ ಇದ್ದಾರೆಯೇ? ಯಾಕಂದ್ರೆ ಆ ದೇವರ ಮಹಿಮೆ ಅಂತಕ್ಕಂಥ ತುಂಬಾ ಅಗಾಧವಾದದ್ದು. ಕಾರಣ ಮಾತಿನಲ್ಲಿ ವರ್ಣಿಸಿ ಹೇಳೋದಕ್ಕೆ ಸಾಧ್ಯವಿಲ್ಲ ಅಂತ ಅಗಾಧವಾದಂತಹ ಶಕ್ತಿ ಆ ದೇವರಿಗೆ ಅಂತಕ್ಕಂಥ ಇದೆ. ಇಂತಹ ಮಹಾದೇವ ಮೂಡಲ ಮಲೆಯಲ್ಲಿ ಮಾದೇವ ಏಗದಲ್ಲಿ ಹೊರಗುವರೆ. ಮೂಡಲ ಅಂತಂದ್ರೆ ಪೂರ್ವ, ಅಲ್ಲಿ ಮೂಡಲ ಅಂದ್ರೆ ಪೂರ್ವ, ಮಲೆ ಅಂದ್ರೆ ಬೆಟ್ಟ, ಶಿಖರ, ಪರ್ವತ. ಅದೇ ಏಗ ಅಂದ್ರೆ ಯೋಗ, ಹೊರಗು ಅಂತಂದ್ರೆ ಮಲಗು. ನೋಡಿ ಪದಗಳ ಅರ್ಥ. ಏಗ ಅಂದ್ರೆ ಯೋಗ, ಹೊರಗು ಅಂದ್ರೆ ಮಲಗು, ಮಲೆ ಅಂದ್ರೆ ಬೆಟ್ಟ, ಪರ್ವತ, ಶಿಖರ. ಇದು ಏನಂತಂದ್ರೆ ಸಮಾನಾರ್ಥಕ ಪದ, ಸಮಾನಾರ್ಥಕ ಪದ ಅಂತ ಕಲ್ತ್ವಿ. ಮಹಾದೇವನು ಪೂರ್ವ ದಿಕ್ಕಿನ ಬೆಟ್ಟದಲ್ಲಿ ಯೋಗ ನಿದ್ರೆಯಲ್ಲಿ ಮಲಗಿದ್ದಂತಹ ಸಂದರ್ಭದಲ್ಲಿ ಮಹಾದೇವನಿಗೆ ಮನಸ್ಸಿನಲ್ಲಿ ಒಂದು ಯೋಚನೆ ಬರುತ್ತೆ. ಏನ್ ಯೋಚನೆ ಬರುತ್ತೆ? ನಿಜ ನೋಡಿ, ಸತ್ಯವನ್ನ ನೋಡಿ ನಾನೀಗಾಗಲೇ ಬೇಡರ ಕನ್ಯನನ್ನ ತನ್ನ ಶಿಷ್ಯನನ್ನಾಗಿ ಪಡೆದುಕೊಂಡಿದ್ದೀನಿ. ಇಷ್ಟು ಈ ಒಂದು ಪದ್ಯಭಾಗದ ಅರ್ಥ. ನಾನು ಈಗಾಗಲೇ ಬೇಡರ ಕನ್ಯನಲ್ಲಿರ್ತಕ್ಕಂತಹ ಸತ್ಯವನ್ನ ನೋಡಿ ನಾನು ಬೇಡರ ಕನ್ಯನನ್ನ ತನ್ನ ಶಿಷ್ಯನನ್ನಾಗಿ ಪಡೆದುಕೊಂಡಿದ್ದೀನಿ. ಅದೇ ರೀತಿಯಾಗಿ ನೋಡೋದಾದ್ರೆ ಇಲ್ಲಿ ಗಮನಿಸಿ, ಸತ್ಯವಂತೆಯ ಸಂಕಮನ ಮಕ್ಕಳ ನಾ ದತ್ತವಾಗಿ ಪಡೆದಿವಿ. ಸತ್ಯವಂತೆಯ ಸಂಕಮನ ಮಕ್ಕಳ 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 ಅಂತಂದ್ರೆ ಮಕ್ಕಳು ಅಂದ್ರೆ ನಾ ದತ್ತವಾಗಿ ಪಡೆದಿವಿ. ಅಂದ್ರೆ ಸತ್ಯವಂತೆಯಾಗಿರ್ತಕ್ಕಂತಹ ಸಂಕಮನ ಮಕ್ಕಳನ್ನ ನಾನು ದತ್ತುವಿಗೆ ಸ್ವೀಕರಿಸಿದೀನಿ. ಅಂದ್ರೆ ಈಗಾಗಲೇ ನಾನು ಹೇಳಿದ್ದೀನಿ ನಿಮ್ಗೆ. ಮತ್ತೆ ಯಾಕಂತಂದ್ರೆ ಆ ಪಾಪ ಬುಕ್ಕಲ್ಲಿ ಇರ್ತಕ್ಕಂತಹ ಒಂದು ಪದ್ಯಗಳನ್ನು ನೋಡಿಸ್ಕೊಂಡು ಈಗ ಅರ್ಥವನ್ನ ಹೇಳ್ತಾ ಇದ್ದೀನಿ ಅಷ್ಟೇ. ಅಂದ್ರೆ ಇಲ್ಲಿ ಪೂರ್ವ ದಿಕ್ಕಿನ ಬೆಟ್ಟದಲ್ಲಿ ಮಹಾದೇವನು ಯೋಗ ನಿದ್ರೆಯಲ್ಲಿ ಮಲಗಿದ್ದಂತಹ ಸಂದರ್ಭದಲ್ಲಿ ಮಹಾದೇವನಿಗೆ ಮನಸ್ಸಿನಲ್ಲಿ ಒಂದು ಯೋಚನೆ ಬರುತ್ತೆ. ನಾನೀಗಾಗಲೇ ಸತ್ಯವನ್ನ ನೋಡಿ ಬೇಡರ ಕನ್ಯೆಯನ್ನ ತನ್ನ ಶಿಷ್ಯನಾಗಿ ಪಡ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಸಂಕಮ್ಮನ ಮಕ್ಕಳನ್ನ ನಾನು ದತ್ತವಾಗಿ ಸ್ವೀಕರಿಸಿದ್ದೀನಿ. ಸಂಕಮನ ಮಕ್ಕಳನ್ನ ನಾನು ದತ್ತುವಿಗೆ ಪಡೆದುಕೊಂಡಿದ್ದೀನಿ. ನೋಡಿ, ಎಷ್ಟೊತ್ತು ಯಾವ ಗಳಿಗೆಯೂ ಈ ಮಕ್ಕಳು ಬಿಟ್ಟು ಹೋಗಲ್ಲ. ಅಂದ್ರೆ ಎಂತ ಸಮಯದಲ್ಲಿ ಆಗಲಿ, ಎಂತ ಕಷ್ಟದ ಸಮಯದಲ್ಲಿ ಆಗಲಿ, ಅಥವಾ ಎಂತ ಸಮಯದಲ್ಲಿ ಆಗಲಿ ಈ ಮಕ್ಕಳು ಯಾರು, ಈ ಸಂಕಮನ ಮಕ್ಕಳಾಗಿರ್ತಕ್ಕಂಥ ಯಾರ್ಯಾರು ಅಂತ ಮುಂದೆ ಬರುತ್ತೆ. ಈ ಸಂಕಮನ ಮಕ್ಕಳಾಗಿರ್ತಕ್ಕಂಥ ಕಾರಯ್ಯ ಮತ್ತು ಬಿಲ್ಲಯ್ಯ, ಈ ಮಕ್ಕಳು ನನ್ನ ಯಾವುದೇ ಸಮಯದಲ್ಲಿ ಆಗಲಿ ಅಥವಾ ಎಂತ ಕಷ್ಟದ ಸಮಯದಲ್ಲಿ ಆಗಲಿ ನನ್ನನ್ನು ಬಿಟ್ಟು ಹೋಗುವಂತವರಲ್ಲ ಅಂತ ಅಗಾಧವಾದಂತಹ ಭಕ್ತಿ ಅವರಿಗೆ ಇದೆ ಅಂತ ಇಲ್ಲಿ ಮಹಾದೇವಾಗಿರ್ತಕ್ಕಂಥ ನಂಬುತ್ತಾರೆ. ಅದನ್ನ ಇಲ್ಲಿ ಸತ್ಯವಂತ ಸಂಕಮ್ಮನ ಮಕ್ಕಳನ್ನ ದತ್ತುವಿಗೆ ಪಡೆದಿವಿ. ಸತ್ಯವಂತೆಯಾದ ಸಂಕಮ್ಮನ ಮಕ್ಕಳನ್ನ ನಾನು ದತ್ತುವಿಗೆ ಪಡೆದಿದ್ದೇನೆ ಅಥವಾ ದತ್ತುವಿಗೆ ಸ್ವೀಕರಿಸಿದ್ದೇನೆ. ನೋಡಿ, ಎಷ್ಟೊತ್ತು ಯಾವ ಗಳಿಗೆ, ಗಳಿಗೆ ಅಂತಂದ್ರೆ ಇಲ್ಲಿ ಸಮಯ ಅಂತಕ್ಕಂಥದ್ದು. ಎಂತ ಸಮಯದಲ್ಲಿ ಅಂತ ಅಂದ್ರೆ ಎಂತ ಸಮಯದಲ್ಲಿ ಆಗಲಿ, ಎಂತ ಕಷ್ಟದ ಸಮಯದಲ್ಲಿ ಆಗಲಿ ನನ್ನನ್ನ ಬಿಟ್ಟು ಹೋಗುವಂತವರು ಅಲ್ಲ. ಯಾರು? ಈ ಕಾರಯ್ಯ, ಬಿಲ್ಲಯ್ಯ ಮತ್ತು ಬೇಡರ ಕನ್ನಯ್ಯ. ಈ ಮೂವರು ಮಕ್ಕಳು ಎಂತ ಸಮಯದಲ್ಲಿ ಆಗಲಿ, ಎಂತ ಕಷ್ಟದ ಸಂದರ್ಭದಲ್ಲಾಗಲಿ ನನ್ನನ್ನ ಬಿಟ್ಟು ಹೋಗುವಂತವರು ಅಲ್ಲ. ಈ ಕಡ್ಡಿ ಹಳ್ಳಕ್ಕೆ ಕಡ್ಡಿ ಹಳ್ಳಕ್ಕೆ ಶಿಶು ಮಕ್ಕಳ ನನಗೆ ಪುಷ್ಪ ತರದಕ್ಕೆ ಹೋಗವರೇ. ಈ ಕಡ್ಡಿ ಹಳ್ಳಕ್ಕೆ ಶಿಶು ಮಕ್ಕಳ ನನಗೆ ಪುಷ್ಪ ತರದಕ್ಕೆ ಹೋಗವರೇ. ಈ ಮೂವರು ಮಕ್ಕಳು ನನ್ನ ಪೂಜೆಗೆ ಹೂ ತರದಕ್ಕಾಗಿ ಕಡ್ಡಿ ಹಳ್ಳಕ್ಕೆ ಹೋಗಿದ್ದಾರೆ. ಈ ಮೂವರು ಮಕ್ಕಳು ಸೇರಿ ಯಾರು? ಕಾರಯ್ಯ, ಬಿಲ್ಲಯ್ಯ, ಬೇಡರ ಕನ್ನಯ್ಯ. ಮೊದಲಿಗೆ ಬೇಡರ ಕನ್ನಯ್ಯ, ಕಾರಯ್ಯ ಮತ್ತು ಬಿಲ್ಲಯ್ಯ, ಈ ಮೂವರು ಮಕ್ಕಳು ಸೇರಿ ಈಗ ನನ್ನ ಪೂಜೆಗೆ ಹೂ ತರದಕ್ಕಾಗಿ ಎಲ್ಲಿಗೆ ಹೋಗಿದ್ದಾರೆ? ಕಡ್ಡಿ ಹಳ್ಳಕ್ಕೆ ಹೋಗಿದ್ದಾರೆ. ಕಡ್ಡಿ ಹಳ್ಳಕ್ಕೆ ಹೋಗಿದ್ದಾರೆ. ನನ್ನ ಪೂಜೆಗೆ ಹೂವನ್ನು ತರದಕ್ಕಾಗಿ ಈ ಮೂವರು ಮಕ್ಕಳು ಸೇರಿ ಕಡ್ಡಿ ಹಳ್ಳಕ್ಕೆ ಹೋಗಿದ್ದಾರೆ. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ. ಕಡ್ಡಿ ಹಳ್ಳಕ್ಕೆ ಶಿಶು ಮಕ್ಕಳು ನನಗೆ ಪುಷ್ಪ ತರದಕ್ಕೆ ಹೋಗವರೆ. ಇಲ್ಲಿ ಪುಷ್ಪ ಅಂತಿದೆ. ಪುಷ್ಪ ಅಂದ್ರೆ ಹೂವು, ಏನರ್ಥ ಕುಸುಮ, ಏನರ್ಥ ಸುಮ. ಇದು ಸಮಾನಾರ್ಥಕ ಪದ. ಪ್ರಥಮ ಪಿಯುಸಿಗೆ, ದ್ವಿತೀಯ ಪಿಯುಸಿಗೆ ಮತ್ತೆ ಇದು ಕಂಟಿನ್ಯೂ ಆಗುತ್ತೆ. ಪುಷ್ಪ ಹೂವು, ಇನ್ನೊಂದರ್ಥ ಕುಸುಮ, ಇನ್ನೊಂದರ್ಥ ಸುಮ, ಇನ್ನೊಂದರ್ಥ ಹಲರ್. ಹಲರ್ ಅಂತ ಕರಿತೀವಿ. ಹಲರ್ ಅಂತಲೂ ಸಹ ನಾವು ಕರಿತೀವಿ. ಇದು ಪುಷ್ಪ ಅಂದ್ರೆ ಸಮಾನಾರ್ಥಕ ಪದಗಳು. ಈ ಮೂವರು ಮಕ್ಕಳು ತನ್ನ ಪೂಜೆಗಾಗಿ ಹೂ ತರದಕ್ಕೆ ಎಲ್ಲಿಗೆ ಹೋಗಿದ್ದಾರೆ? ಕಡ್ಡಿ ಹಳ್ಳಕ್ಕೆ ಹೋಗಿದ್ದಾರೆ. ಶಿಶು ಮಕ್ಕಳು ಹೂ ತರಲು ಎಲ್ಲಿಗೆ ಹೋಗಿದ್ರು ಅಂತ ಒಂದು ಮಾರ್ಕ್ಸ್ ಕೇಳ್ತಾರೆ. ಶಿಶು ಮಕ್ಕಳು ಹೂ ತರಲು ಎಲ್ಲಿಗೆ ಹೋಗಿದ್ರೆ? ಕಡ್ಡಿ ಹಳ್ಳಕ್ಕೆ ಹೋಗಿದ್ದಾರೆ. ಈ ಮೂವರು ಮಕ್ಕಳು ಸೇರಿ ಈಗ ಕಡ್ಡಿ ಹಳ್ಳಕ್ಕೆ ಹೋಗಿರ್ಬೇಕಾದ್ರೆ ನೋಡಿ ಅಲ್ಲಿ ಶಿವ ಏನ್ ಕೊಡ್ತಾನೆ, ಇವರ ಮೂರು ಜನರ ಸತ್ಯವ ನಾ ತಿಳಿಬೇಕಂತೆ ಮಾದೇವ. ಈ ಮೂರು ಜನರು ಯಾರು? ಬೇಡರ ಕನ್ನಯ್ಯ, ಕಾರಯ್ಯ ಮತ್ತು ಬಿಲ್ಲಯ್ಯ. ಈ ಮೂರು ಮಕ್ಕಳ ಒಂದು ಸತ್ಯವನ್ನು ನಾನೀಗ ಪರೀಕ್ಷೆ ಮಾಡಬೇಕು. ನೋಡಿ ಅಲ್ಲಿ ಇವರ ಮೂರು ಜನರ ಸತ್ಯವನ್ನು ನಾ ತಿಳಿಬೇಕಂತೆ ಮಾದೇವ. ಈ ಮೂರು ಮಕ್ಕಳ ಒಂದು ಸತ್ಯವನ್ನು ನಾನೀಗ ಪರೀಕ್ಷೆ ಮಾಡಬೇಕು. ಈ ಮೂರು ಮಕ್ಕಳಲ್ಲಿ ನನ್ನ ಬಗ್ಗೆ ಎಷ್ಟು ಮಾತ್ರ ಇವರಿಗೆ ಭಕ್ತಿ ಅಂತಕ್ಕಂಥ ಇದೆ ಅಂತ ಹೇಳ್ಬಿಟ್ಟು ನಾನೀಗ ಪರೀಕ್ಷೆಯನ್ನ ಮಾಡಬೇಕು. ಅದನ್ನೇ ಇಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು. ಒಬ್ಬ ದೇವರಾಗಿರ್ತಕ್ಕಂಥವ್ರು ಒಬ್ಬ ಭಕ್ತನಿಗೆ ಒಲಿಬೇಕಾದ್ರೆ ಇದಕ್ಕಿದ್ದಾಗೆ ಹೊಲಿದು ಬಿಡೋದಿಲ್ಲ. ಆ ನಾನಾ ರೀತಿಯ ಪರೀಕ್ಷೆಗಳನ್ನ ಹೊಡ್ಬೇಕಾಗುತ್ತೆ. ನಾನಾ ರೀತಿಯ ಪರೀಕ್ಷೆಗಳನ್ನ ಹೊಡ್ತಾರೆ. ಈಗ ನೀವು ನೋಡಿರ್ಬೇಕು, ಕೆಲವು ಇದೊಂದು ಈ ಕನ್ನಡದಲ್ಲಿ ಭಕ್ತ ಸಿರಿಯಾಳ ಅಂತಕ್ಕಂಥದ್ದು ಇದೆ. ಸಾಧಾರಣ ಇಲ್ಲೇ ಬರೀರಿ. ಈ ಕೋವಿ ಕೋಪ ಶಂಕರ ಶಿವ ಶಂಕರ, ಈ ಕೋವಿ ಕೋಪ ಶಂಕರ ಶಿವ ಶಂಕರ ಹರ ಶಂಕರ, ಈ ಕೋವಿ ಕೋಪ ಶಂಕರ ಶಿವ ಶಂಕರ ಅಂತ ಆ ಒಂದು ಇದರಲ್ಲಿ ನೋಡಿರಬೇಕು. ಆ ಶಿವ ಆಗಿರ್ತಕ್ಕಂಥವನು ಆ ಭಕ್ತ ಸಿರಿಯಾಳ ಅಂತ ಆ ಭಕ್ತನನ್ನ ಎಷ್ಟು ಪರೀಕ್ಷೆಗಳಿಗೆ ಒಳಪಡ್ತಾನೆ ಅಂತಂದ್ರೆ ನೀವು ಒಂದು ಸಾರಿ ನೋಡಬೇಕು.
ಅಲ್ಲಿ ಶಿವ ಆಗಿರ್ತಕ್ಕಂಥವರು ಅವರನ್ನ ಪರೀಕ್ಷೆ ಮಾಡೋದಕ್ಕಾಗಿ ಊಟ ಮಾಡೋದಕ್ಕೆ ಬರ್ತಾನೆ ಅವರ ಮನೆಗೆ. ಊಟ ಮಾಡೋದಕ್ಕೆ ಬಂದಂತಹ ಸಂದರ್ಭದಲ್ಲಿ ಅವರು ತುಂಬಾ ಬಡವರಾಗಿರ್ತಾರೆ, ತುಂಬಾ ಕಡ್ಬಡವರಾಗಿರ್ತಕ್ಕಂತಾರೆ. ಆದ್ರೂ ಆ ದೇವರಿಗೆ ಪ್ರತಿ ದಿವಸ ತನ್ನಲ್ಲಿರ್ತಕ್ಕಂಥದನ್ನೇ ಹೋಗಿ ಪೂಜೆಯನ್ನ ಮಾಡಿ ಆ ದೇವರಿಗಿಟ್ಟಂತಹ ಪ್ರಸಾದವನ್ನ ಎತ್ಕೊಂಡ್ಬಂದು ಸ್ವಲ್ಪ ಸ್ವಲ್ಪ ತಿಂದು ಜೀವನವನ್ನ ಮಾಡ್ತಾ ಇರ್ತಾರೆ. ಅಂತಹ ಅವರ ಆ ಭಕ್ತನನ್ನ ಪರೀಕ್ಷೆ ಮಾಡೋದಕ್ಕಾಗಿ ಇನ್ನೂ ಆ ಕೆಲವೊಂದು ಪರೀಕ್ಷೆಗಳನ್ನ ಒಡ್ಡಬೇಕು, ಇವನಿಗೆ ಕಷ್ಟವನ್ನ ಒಡ್ಡಬೇಕು, ಯಾಕಂದ್ರೆ ಅವನ ಪರೀಕ್ಷೆಯಲ್ಲಿ ಗೆಲ್ಲಬೇಕು ಅಂತಕ್ಕಂಥ ಕಾರಣದಿಂದ ಶಿವನೇ ಅವರ ಮನೆಗೆ ಬಂದು ಕೂತ್ಕೊಂಡ್ಬಿಡ್ತಾನೆ. ಒಬ್ಬ ಮುದುಕನಾಗಿ ಬರ್ತಾನೆ, ಹೂ ಹೂ ಅಂತ ಸೊ ನಡು ನಡುತ್ತಾ ನಡು ನಡುತ್ತಾ ಬರ್ತಾನೆ. ಸೊ ನಡು ನಡುತ್ತಾ ಆ ಶಿವ ಆಗಿರ್ತಕ್ಕಂಥನು ಈ ರೀತಿ ಬರಬೇಕಾದ್ರೆ ಅಲ್ಲಿ ಬಂದ ತಕ್ಷಣ ಅವ್ರ ಭಕ್ತರಾಗಿರ್ತಕ್ಕಂಥವ್ರು, ಹಾ ಏನಪ್ಪಾ ಸ್ವಾಮಿ, ಏನ್ ಸ್ವಾಮಿ ಬಂದಿದ್ದು, ಬನ್ನಿ ಕುತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಒಂದು ಪೀಠವನ್ನ ಹಾಕ್ತಾರೆ. ಸೊ ಒಂದು ಪೀಠವನ್ನ ಹಾಕಿದಂತ ಒಂದು ಸಂದರ್ಭದಲ್ಲಿ ಒಂದು ಕುರ್ಚಿಯನ್ನ ಹಾಕ್ತಾರೆ. ಕುರ್ಚಿ ಅಲ್ಲ, ಸೊ ಅಲ್ಲಿ ಹಸೆಮಣೆ ಅಂತ ಕರಿತೀವಿ, ಒಂದ್ ರೀತಿ ಮದುವೆ ಕುತ್ಕೊಂಡಿರ್ತಕ್ಕಂಥ ಒಂದು ಪೀಠವನ್ನ ಹಾಕಿದಂತ ಒಂದು ಸಂದರ್ಭದಲ್ಲಿ ಕೂತ್ಕೊಳ್ತಾನೆ. ಕೂತ್ಕೊಂಡಂತಹ ಸಂದರ್ಭದಲ್ಲಿ ಅವರಿಗೆ ಊಟ ಇಕ್ಕೋದಕ್ಕೂ ಸಹ ಏನು ಇರೋದಿಲ್ಲ. ಅಂತ ಸಂದರ್ಭದಲ್ಲಿ ಏನ್ ಸ್ವೀಕರಿಸ್ತೀರಪ್ಪ ದೇವ್ರೇ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಅವರಿಗೆ ಗೊತ್ತಿರಲ್ಲ, ಯಾರು ಬಂದಿರಲ್ಲ, ಶಿವನೇ ನಮ್ಮ ಮನೆಗೆ ಬಂದಿದ್ದಾನೆ ನಮ್ಮನ್ನ ಪರೀಕ್ಷೆ ಮಾಡೋದಕ್ಕೆ ಅಂತ ಗೊತ್ತಿಲ್ಲ. ಆ ಶಿವ ಮುದುಕನ ಮಾರವೇಶದಲ್ಲಿ ಅವರ ಮನೆಗೆ ಬಂದ್ಬಿಟ್ಟು ಸಹ ಏನ್ ಹೇಳ್ತಾರೆ ಅಂತಂದ್ರೆ, ಏನ್ ಸವಿತ್ರ ಏನ್ ತಗೊಳ್ತೀರ ಸ್ವಾಮಿ ಅಂತ ಹೇಳಿದಾಗ, ನಾನು ಮನುಷ್ಯನ ಮಾಂಸವನ್ನ ತಿನ್ನಬೇಕು ಅಂತ ಹೇಳ್ತಾನೆ. ಮನುಷ್ಯನ ಮಾಂಸವನ್ನೇ ತಿನ್ನಬೇಕು ನಾನು, ನನಗೆ ಮನುಷ್ಯನ ಮಾಂಸನೇ ಬೇಕು ಅಂತ ಹೇಳ್ತಾನೆ. ಆವಾಗ ಆ ಭಕ್ತರ ಆಗಿರ್ತಕ್ಕಂಥವನು ತಾಯಿ ಹೆಂಡತಿ ಮುಖವನ್ನ ನೋಡ್ತಾನೆ, ಹೋಗ್ಲಿ ನನ್ನನ್ನ ಕಳೆದ್ಬಿಟ್ಟು ಆ ದೇವರಿಗೆ ಮಾಡ್ಬಿಡು ಅಂತ. ಆ ಕಡೆ ಈ ಕಡೆ ನೋಡ್ತಾರೆ. ಆದ್ರೂ ಅಲ್ಲಿ ಬಂದು ಕೇಳಿರೋರಿಗೆ ಇಲ್ಲ ಅಂದ್ರೆ ಒಡ್ಬೇಕು ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ ಅಂತಂದ್ರೆ ಆ ಕಡೆ ಈ ಕಡೆ ನೋಡ್ತಾರೆ. ಕೊನೆಗೆ ತನ್ನ ಮಗ ಇರ್ತಾನೆ, ಭಕ್ತ ಸಿರಿಯಾಳ ಅಂತ ತನ್ನ ಮಗ, ಏಕೈಕ ಮಗ, ಒಬ್ಬೇ ಒಬ್ಬ ಮಗ ಇರ್ತಾನೆ. ಒಬ್ಬೇ ಒಬ್ಬ ಮಗ ಇದ್ದಂತಹ ಸಂದರ್ಭದಲ್ಲಿ ಆ ಮಗನನ್ನ ಕಡಿದು ನೋಡಿ, ಆ ಮಗನನ್ನ ಕಡಿದು ಆ ಮಗನ ಮಾಂಸವನ್ನ ತಗೊಂಡು ಬಂದು ಆ ಸಾರನ್ನ ಮಾಡಿ ಆ ಶಿವನಿಗೆ ಇಡ್ತಾರೆ. ಶಿವನಿಗೆ ಇಡ್ತಾನೆ. ಆ ಶಿವನಿಗೆ ಇಟ್ಟಂತಹ ಸಂದರ್ಭದಲ್ಲಿ ಆ ಶಿವ ಮತ್ತೆ ಏನ್ ಮಾಡ್ತಾನೆ ಅಂದ್ರೆ, ನಿನ್ ಮಗನನ್ನ ಕರಿ, ನಾನು ನೋಡ್ಬೇಕು ಅಂತ ಹೇಳ್ತಾನೆ. ಆವಾಗ ಹೆಂಡತಿ ಗಂಡ, ಗಂಡ ಹೆಂಡತಿರು ಒಬ್ರಿಗೊಬ್ರು ಮುಖ ನೋಡ್ಕೊಳ್ತಾರೆ. ಅಂದ್ರೆ ಒಳಗಡೆ ದುಃಖ ಅಂತಕ್ಕಂಥದ್ದು ಬರ್ತಾ ಇದೆ ಅವರಿಗೆ, ಭಕ್ತರಿಗೆ. ಯಾಕೆ ಅಂತಂದ್ರೆ ಈಗಾಗಲೇ ಇಲ್ಲ ಅಂದಿರ ಊಟ ಇಕ್ಬೇಕು ಮನೆಗೆ ಬಂದಿರತಕ್ಕಂಥವ್ರಿಗೆ ಅಂತ ಹೇಳ್ಬಿಟ್ಟು ತನ್ನ ಮಗನ ಮಾಂಸವನ್ನೇ, ಮಗನನ್ನ ಸಾಯಿಸಿ ಆ ಮಗನ ಮಾಂಸವನ್ನೇ ಶಿವನಿಗೆ ಊಟವನ್ನು ಮಾಡ್ಕೊಂಡ್ಬಂದು ಎತ್ಕೊಂಡು ಇಟ್ಟಿರೋದು. ಈಗ ಶಿವ ನೋಡೋದು ಏನ್ ಕೇಳ್ತಾ ಇದ್ದಾನೆ, ನಿನ್ ಮಗನ ಕರಿ ನಾನು ನೋಡ್ಬೇಕು ಅಂತ ಹೇಳ್ತಾ ಇದ್ದಾನೆ. ಆ ಮಗನನ್ನು ಕರಿ ಅಂತ ಹೇಳಿದಾಗ ಒಬ್ರಿಗೊಬ್ರು ಗಂಡ ಹೆಂಡತಿ ಒಬ್ರಿಗೊಬ್ರು ದುಃಖವನ್ನ ಪಡ್ತಾ ಇರ್ತಾರೆ. ಆ ತಾಯಿಗಾದ್ರೆ ಕಣ್ಣು ಧಾರಾಕಾರವಾಗಿ ಹರಿತಾ ಇರುತ್ತೆ. ಹರಿತಾ ಇರ್ಬೇಕಾದ್ರೆ ಮತ್ತೆ ಏನ್ ಯೋಚನೆ ಮಾಡ್ತಾ ಇದ್ದೀರ ನೀವು, ಹೋಗಿ ಕರೀರಿ, ನಿಮ್ ಮಗನ ಕರೀರಿ ಅಂತ ಹೇಳ್ತಾನೆ. ಆವಾಗ ಆ ತಾಯಿ ಆಗಿರ್ತಕ್ಕಂಥಳು ಇನ್ನ ಮಗ ಎಲ್ಲಿದ್ದಾನೆ, ಈಗಾಗಲೇ ಮಾಂಸವನ್ನ ಮಾಡಿ ತಟ್ಟೆಯಲ್ಲಿ ಇಟ್ಟಿದ್ದೀವಿ, ಇನ್ನು ಮಗ ಎಲ್ಲಿಂದ ಬರ್ತಾನೆ ಅಂತ ಬಿಟ್ಟು ಅಳ್ತಾ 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 ಬಾಬು ಕುಮಾರ, ಬಾಬು ಕುಮಾರ ಅಂತ ಕರೆದಾಗ ಅಮ್ಮ ಅಂತ ಬಂದ್ಬಿಡ್ತಾನೆ ಆ ಕಡೆಯಿಂದ, ಅಮ್ಮ ಅಂತ ಬಂದ್ಬಿಡ್ತಾನೆ ಆ ಕಡೆಯಿಂದ. ತಿರುಗಿ ಮತ್ತೆ ಮನೆಯಲ್ಲಿ ಬಂದು ನೋಡೋಷ್ಟಕ್ಕೆ ಶಿವ ಇಲ್ಲ, ಶಿವ ಮಾಯ ಆಗ್ಬಿಟ್ಟಿರ್ತಾನೆ. ಅಂದ್ರೆ ಒಬ್ಬ ಶಿವ ಆಗಿರ್ತಕ್ಕಂಥವನು ಭಕ್ತರನ್ನ ಶಿಷ್ಯರನ್ನಾಗಿ ಮಾಡ್ಕೋಬೇಕಂತಂದ್ರೆ ಹಾಗಾಗಿ ಹಾಗೆ ಮಾಡ್ಕೊಂಡ್ಬಿಡೋದಿಲ್ಲ, ನಾನಾ ರೀತಿಯ ಪರೀಕ್ಷೆಗಳನ್ನ ಒಡ್ಡುತ್ತಾನೆ. ಆ ಪರೀಕ್ಷೆಗಳಲ್ಲಿ ಗೆದ್ದಾಗ ಮಾತ್ರ ಏನ್ ಮಾಡ್ತಾನೆ, ತನ್ನ ಶಿಷ್ಯರನ್ನಾಗಿ ಮಾಡ್ಕೊಳ್ತಾನೆ ಅನ್ನೋದಕ್ಕೆ ಒಂದು ಉದಾಹರಣೆ ಇದೆ ಮಕ್ಕಳೇ. ಸೊ ಇಲ್ಲಿ ಗಮನಿಸಬೇಕು. ಸೊ ಈ ಮೂವರು ಜನರ ಸತ್ಯವನ್ನ ಪರೀಕ್ಷಿಸಬೇಕಂತೆ ಮಹಾದೇವ. ಅಂದ್ರೆ ಈ ಮೂವರು ಮಕ್ಕಳು ಅಂದ್ರೆ ಬೇಡರ ಕಣ್ಣಯ್ಯ, ಕಾರಯ್ಯ ಮತ್ತು ಬಿಲ್ಲಯ್ಯ, ಈ ಮೂವರು ಮಕ್ಕಳು ಸೇರಿ ನನಗೆ ಪುಷ್ಪ ತರೋದಕ್ಕೆ ಕಡ್ಡಿ ಹಳ್ಳಕ್ಕೆ ಹೋಗಿದ್ದಾರೆ. ಇಂತಹ ಮೂವರು ಮಕ್ಕಳ ಸತ್ಯವನ್ನ ನಾನೀಗ ಪರೀಕ್ಷೆ ಮಾಡಬೇಕು ಅಂತ ಬಯಸಿದಂತಹ ಮಹಾದೇವ ಏನ್ ಮಾಡ್ತಾನೆ ನೋಡಿ, ಜಗತ್ತೆಲ್ಲ ಬುಗುರಿ ನೋಡಿ, ಜಗತ್ತೆಲ್ಲ ಬುಗುರಿ ತಿಳಿಯೋಂಗೆ ಸರಿ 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 ಇದಲ್ಲ ಸರಿ, 8 ಆಯ್ತು, 8ನೇ ಪದ್ಯ ಆಯ್ತು. ಇಲ್ಲಿ 9ನೇ ಪದ್ಯ ಗಮನಿಸಿ, ಇಲ್ಲಿ 8 ಪದ್ಯ ಆಯ್ತು. ಈ ಮೂವರು ಜನರ ಸತ್ಯವನ್ನ ತಿಳಿಬೇಕಂತೆ ಮಹಾದೇವ. ಈ ಮೂವರು ಜನರ, ಈ ಮೂವರು ಮಕ್ಕಳ ಸತ್ಯವನ್ನ ನೀವು ಪರೀಕ್ಷೆ ಮಾಡಬೇಕು. ಏನ್ ಪರೀಕ್ಷೆ ಯಾವ ರೀತಿ ಮಾಡ್ತಾರೆ ನೋಡಿ, ಮಾಯಾದ ಮಳೆಯ ಕರೆದು ಈ ಮಕ್ಕಳ ಸತ್ಯ ನೋಡಬೇಕು. ಮಕ್ಕಳನ್ನ ಸತ್ಯ ನೋಡೋದಕ್ಕೆ ಯಾವ ರೀತಿ ಅಂತಂದ್ರೆ ಮಾಯಾದ ಮಳೆಯನ್ನ ಕರೆದು ಈ ಮೂವರು ಮಕ್ಕಳ ಸತ್ಯವನ್ನ ನಾನೀಗ ಪರೀಕ್ಷೆ ಮಾಡಬೇಕು. ಯಾವ ರೀತಿ ಆ ಮಾಯಾದ ಮಳೆ ಅಂತಕ್ಕಂಥ ಇದ್ದಕ್ಕಿದ್ದಾಗೆ ಜೋರಾಗಿ ಸುರಿತಾ ಇರ್ಬೇಕಾದ್ರೆ ಅವರಲ್ಲಿ ಏನು ಉತ್ತರ ಪ್ರತಿ ಉತ್ತರ ಅಂತಕ್ಕಂಥದ್ದು ಬರುತ್ತೆ, ಅವರ ಬಾಯಿ ಮಾತಲ್ಲಿ ಏನ್ ಬರುತ್ತೆ ಅಂತಕ್ಕಂಥ ನಾನು ಪರೀಕ್ಷೆ ಮಾಡಬೇಕಂತ ಬಿಟ್ಟು ಮಕ್ಕಳ ಸತ್ಯ ನೋಡಲು ಏನು ಮಾಡಬೇಕನ್ನುತ್ತಾರೆ. ಒಂದು ಮಾತು ಕೇಳ್ತಾರೆ ಮಾದೇವ, ಮಕ್ಕಳ ಸತ್ಯ ನೋಡಲು ಏನು ಮಾಡ್ಬೇಕಾಗುತ್ತಂದ್ರೆ ಮಾದೇವ ಆ ಮಾಯಾದ ಮಳೆಯನ್ನ ಕರೆದು, ಮಾಯಾದ ಮಳೆಯನ್ನ ಕರೆದು ಸುರಿಸಿ ಈ ಮೂವರು ಮಕ್ಕಳ ಸತ್ಯವನ್ನ ನಾನು ಈಗ ಪರೀಕ್ಷೆ ಮಾಡಬೇಕಂತ ನಿರ್ಧಾರವನ್ನ ಮಾಡ್ತಾನೆ. ಯಾರು? ಮಹಾದೇವ. ಏನೇನು ಪರೀಕ್ಷೆಗಳನ್ನ ಒಡ್ತಾರೆ ಅಂತ ಗಮನಿಸಿ. ದೇವೇಂದ್ರ ಪತಿ ಬಳುಗೆ ನನ್ನ ಮುದ್ದು ಮಹಾದೇವ ಬಂದವರೇ, ದೇವೇಂದ್ರ ಪತಿಯ ಬಳುಗೆ ನನ್ನ ಮುದ್ದು ಮಹಾದೇವ ಬಂದವರೇ ಅಂದ್ರೆ ಇಲ್ಲಿ ದೇವೇಂದ್ರನ ಹತ್ತಿರ ಬಂದು, ಮಳೆ ದೇವರಾಗಿರ್ತಕ್ಕಂಥ ದೇವೇಂದ್ರನ ಹತ್ತಿರ ಬಂದು ಮಹಾದೇವ ಏನ್ ಕೇಳ್ತಾನೆ ದೇವೇಂದ್ರನ ಅಂದ್ರೆ ನೋಡಿ, ದೇವೇಂದ್ರ ಪತಿಯ ಬಳುಗೆ, ಬಳಿಗೆ, ಬಲಿಗೆ, ಬಳಿಗೆ ಅಂದ್ರೆ ಹತ್ತಿರ, ದೇವೇಂದ್ರ, ದೇವೇಂದ್ರ ಅಂದ್ರೆ ದೇವೇಂದ್ರನ ಹತ್ತಿರ ಬಂದಂತಹ ಮಹಾದೇವ ಏನ್ ಕೇಳ್ತಾನೆ ದೇವೇಂದ್ರನ ನೋಡಿ.
ಹಳ್ಳ ಕೊಳ್ಳ ತುಂಬಿ ತುಳುಕುವ ಮಾಯಾದ ಮಳೆಯ ಕಳುಗಪ್ಪ, ಹಳ್ಳ ಕೊಳ್ಳ ತುಂಬಿ ತುಳುಕುವ ಮಾಯಾದ ಮಳೆಯ ಕಳುಗಪ್ಪ ಅಂದ್ರೆ ಇಲ್ಲಿ ದೇವೇಂದ್ರನ ಹತ್ತಿರ ಬಂದಂತಹ ಮಹಾದೇವ ಹಳ್ಳ ಕೊಳ್ಳ ತುಂಬಿ ತುಳುಕುವಂತಹ ಮಾಯಾದ ಮಳೆಯನ್ನ ನೀನು ಕಳಿಸಬೇಕು. ಮೊದಲಿಗೆ ಯಾರ ಸಹಾಯವನ್ನು ಬೇಡದ? ದೇವೇಂದ್ರ, ಮಳೆ ದೇವರಾಗಿರ್ತಕ್ಕಂತಹ ದೇವೇಂದ್ರನ ಕರೆದು ಹಳ್ಳ ಕೊಳ್ಳ ತುಂಬಿ ತುಳುಕುವ ಮಾಯಾದ ಮಳೆಯ ಕಳಗಪ್ಪ, ಹಳ್ಳ ಕೊಳ್ಳ ತುಂಬಿ ತುಳುಕುವಂತಹ ಮಾಯಾದ ಮಳೆಯನ್ನ ನೀನೀಗ ಕಳಿಸಬೇಕು ಅಂತ ಹೇಳ್ಬಿಟ್ಟು ದೇವೇಂದ್ರನ್ನ ಕೇಳ್ತಾನೆ. ಅನಂತರ ನೋಡಿ 12ನೇ ಪದ್ಯ, ವಾಸುದೇವನ ಕೂಗಿದರು ನನ್ನ ಮುದ್ದು ಮಹಾದೇವ, ವಾಸುದೇವನ ಕೂಗಿದರು ನನ್ನ ಮಾಯಕಾರ ಮಹಾದೇವ. ಅದರಲ್ಲಿ ವಾಸುದೇವ, ವಾಸುದೇವ ಅಂತಂದ್ರೆ ವಾಯುದೇವ. ಮೊದಲಿಗೆ ದೇವೇಂದ್ರನ ಕರೆದು ಹಳ್ಳ ಕೊಳ್ಳ ತುಂಬಿ ತುಳುಕುವಂತಹ ಮಾಯಾದ ಮಳೆಯನ್ನ ಕಳಿಸುವಂತ ಆ ದೇವೇಂದ್ರನ ಸಹಾಯವನ್ನು ಮಾಡ್ತಾನೆ. ಅನಂತರ ವಾಸುದೇವನ ಕೂಗಿದರು ನನ್ನ ಮಾಯಕಾರ ಮಹಾದೇವ ಅಂದ್ರೆ ವಾಸುದೇವ ಅಥವಾ ವಾಯುದೇವನನ್ನ ಕರೆದು ಏನ್ ಕೇಳ್ತಾನೆ ಯಾರು? ಮಹಾದೇವ. ನೋಡಿ, ವಾಸುದೇವನ ಕೂಗಿದ ನನ್ನ ಮಾಯಕಾರ ಮಹಾದೇವ, ವಾಸುದೇವ ಅಥವಾ ವಾಯುದೇವನನ್ನ ಕೂಗಿದಂತಹ ಮಹಾದೇವ ಆ ವಾಯುದೇವನನ್ನ ಏನ್ ಸಹಾಯವನ್ನು ಬೇಡ್ತಾನೆ ನೋಡಿ. 14, ನಾಲ್ಕು ಲೋಕವನ್ನು ಏಕವಾಗಿ ನೀ ಬೀಸಬೇಕೆಂದು ಮಹಾದೇವ. ಅಂದ್ರೆ ಇಲ್ಲಿ ನಾಲ್ಕು ಲೋಕಗಳು ಏಕವಾಗಿ, ನಾಲ್ಕು ಲೋಕಗಳು ಒಂದಾಗುವಂತೆ, ನಾಲ್ಕು ಲೋಕಗಳು ಒಂದಾಗುವಂತೆ. ನೋಡಿ 12, ವಾಸುದೇವನ ಕೂಗಿದರು ನನ್ನ ಮುದ್ದು ಮಾಯಕಾರ ಮಹಾದೇವ. ಆ ವಾಸುದೇವ ಅಥವಾ ವಾಯುದೇವನ ಬಳಿ ಬಂದು 13ನೇ ಪದ್ಯ ಇಲ್ಲಿ ಗಮನಿಸಿ, ಜಗತ್ತೆಲ್ಲ ಬುಗುರಿ ತಿರಿಯೋಂಗೆ ಸುಂಟರಗಾಳಿಯ ಕಳಗಪ್ಪ, ಜಗತ್ತೆಲ್ಲ ಬುಗುರಿ ತಿರುಗುವಂತಹ ಒಂದು ಸುಂಟರ ಗಾಳಿಯನ್ನ ನೀನು ಕಳಿಸಬೇಕು. ಜಗತ್ತೆಲ್ಲ ಬುಗುರಿ ತಿರುಗುವಂತಹ ಒಂದು ಸುಂಟರ ಗಾಳಿಯನ್ನ ನೀನು ಕಳಿಸಬೇಕು. ಯಾವ ರೀತಿ? ನಾಲ್ಕು ಲೋಕವನ್ನು ಏಕವಾಗಿ ನೀನು ಬೀಸಬೇಕೆಂದು ಮಹಾದೇವ, ನಾಲ್ಕು ಲೋಕಗಳು ಒಂದಾಗುವಂತೆ ನೀನು ಸುಂಟರ ಗಾಳಿಯನ್ನ ಕಳಿಸಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ವಾಯುದೇವನನ್ನ ಕೇಳ್ತಾನೆ. ಮೊದಲಿಗೆ ದೇವೇಂದ್ರನನ್ನ ಕರೆದು ಹಳ್ಳ ಕೊಳ್ಳ ತುಂಬಿ ತುಳುಕುವಂತಹ ಮಾಯಾದ ಮಳೆಯನ್ನ ನೀನು ಕಳಿಸಬೇಕು. ಅನಂತರ ಇಲ್ಲಿ ವಾಸುದೇವ ಅಥವಾ ವಾಯುದೇವನನ್ನ ಕರೆದು ಜಗತ್ತೆಲ್ಲ ಬುಗುರಿ ತಿರುಗುವಂತಹ ಸುಂಟರಗಾಳಿಯನ್ನ ಕಳಿಸು. ಯಾವ ರೀತಿ? ನಾಲ್ಕು ಲೋಕಗಳು ಏಕವಾಗಿ, ನಾಲ್ಕು ಲೋಕಗಳು ಒಂದಾಗುವಂತೆ ನೀನು ಜಗತ್ತೆಲ್ಲ ತಿರುಗುವಂತಹ ಸುಂಟರಗಾಳಿಯನ್ನು ನೀನು ಕಳಿಸಬೇಕು. ಅನಂತರ ನೋಡಿ, ನೀ ಬೀಸಬೇಕೆಂದು 15ನೇ ಪದ್ಯ, ಈ ಕೆಂಡಗಣ್ಣನ ಮಾತಿಗೆ ನೀ ಉತ್ತರ ಹೇಳ್ತೀರೇನು ಏನ್ರಪ್ಪ ಅಂತ. ಅಂದ್ರೆ ಈ ಕೆಂಡಗಣ್ಣಯ್ಯನ ಅಂತಂದ್ರೆ, ಕೆಂಡಗಣ್ಣು ಅಂತಂದ್ರೆ ಕೆಂಪಾದ ಕಣ್ಣನ್ನ ಹೊಂದಿರುವವನು ಯಾರು ಅವನು ಅಂತಂದ್ರೆ ಶಿವ. ಅಂದ್ರೆ ಕೆಂಡಗಣ್ಣಯ್ಯನ ಕೆಂಪಾದ ಕಣ್ಣನ್ನ ಉಳ್ಳಂತಹವನ ಈ ಶಿವನು ಕೇಳಿದಂತಹ ಮಾತಿಗೆ ನೀವು ಏನು ಉತ್ತರ ಕೊಡ್ತೀರಪ್ಪ ಅಂತ ಹೇಳಿದಾಗ ಇವರೆಲ್ಲರೂ ಸಹ ಅದರ ಜೊತೆಗೆ ಇನ್ನು ಇಬ್ಬರು ಬರ್ತಾರೆ. ಗುಡುಗಾಜನನ್ನ ಕರೆದು ನೀನು ಗುಡುಗಬೇಕು ಅಂದವರೇ ನನ್ನ ಮುದ್ದು ಮಹಾದೇವ, ಗುಡುಗಾಜನನ್ನ ಕರೆದು ನೀನು ಗುಡುಗಬೇಕು ಅಂದವರೇ, ನಿನ್ನ ಮಗ ಬೊಮ್ಮರಾಯನ ಜೊತೆ ಸೇರಿಕೊಂಡು ಮಾಯಾದ ಸೇವೆ ಕೊಡಬೇಕು ಅಂದವರೇ ನನ್ನ ಮುದ್ದು ಮಹಾದೇವ ಅಂತ ಹೇಳ್ತಾರೆ. ಮೊದಲಿಗೆ ದೇವೇಂದ್ರನ ಕರೆದು ಹಳ್ಳ ಕೊಳ್ಳ ತುಂಬಿ ತುಳುಕುವಂತಹ ಮಾಯಾದ ಮಳೆಯನ್ನ ನೀನು ಕಳಿಸಬೇಕು. ಅನಂತರ ವಾಯುದೇವ ಅಥವಾ ವಾಸುದೇವನನ್ನ ಕರೆದು ಜಗತ್ತೆಲ್ಲ ಬುಗುರಿ ತಿರುಗುವಂತೆ ಸುಂಟರಗಾಳಿನ ಕಳಿಸಬೇಕು, ನಾಲ್ಕು ಲೋಕಗಳು ಒಂದಾಗುವಂತೆ ನೀನು ಬೀಸಬೇಕಂತ ಕೇಳ್ತಾರೆ. ಅನಂತರ ಗುಡುಗಾಜನನ್ನ ಕರೆದು ನೀನು ಗುಡುಗಬೇಕು, ನಿನ್ನ ಮಗ ಆಗಿರ್ತಕ್ಕಂಥ ಬೊಮ್ಮರಾಯನ ಜೊತೆ ಸೇರಿಕೊಂಡು ಮಾಯಾದ ಸಿರಿಯನ್ನ ನೀನು ಕೊಡಬೇಕು ಅಂತ ಹೇಳ್ಬಿಟ್ಟು ಆ ಮಹಾದೇವ ಇವರೆಲ್ಲರ ಸಹಕಾರವನ್ನ ಬೇಡ್ತಾರೆ. ಇವರೆಲ್ಲರ ಸಹಕಾರವನ್ನ ಬೇಡಿ ಇವರು ತಮ್ಮ ತಮ್ಮ ರೌದ್ರತೆಯನ್ನು ತೋರಿಸಲು ಮುಂದಾಗ್ತಾರೆ. ಯಾವ ರೀತಿ ರೌದ್ರತೆಯನ್ನು ತೋರಿಸ್ತಾರೆ, ಆಗ ಆ ಮಕ್ಕಳಾಗಿರ್ತಕ್ಕಂಥ ಯಾವ ರೀತಿ ಪರಿತಪಿಸ್ತಾರೆ ಅಂತಕ್ಕಂಥದ್ದು ನಾವು ಮುಂದಿನ ತರಗತಿಯಲ್ಲಿ ನೋಡೋಣ. ಸೊ ಇಲ್ಲಿ ಒಂದ್ಸಾರಿ ಈ ಪದ್ಯಗಳನ್ನ ಸೂಕ್ಷ್ಮವಾಗಿ ಗಮನಿಸ್ಬಿಡಿ. ಲಿಂಗ ಲಿಂಗ ಎನ್ನುವರು ನಿಮ್ಮ ಲಿಂಗ ಯಾರು ಬಲ್ಲಾರು, ದೇವರು ದೇವರು ಅಂತ ಹೇಳ್ತೀವಿ. ದೇವರ ಒಂದು ಮಹಿಮೆಯನ್ನ ಶಕ್ತಿಯನ್ನ ಬಲ್ಲಂತವರು ಯಾರು ಇಲ್ಲ, ಮಾತಿನಲ್ಲಿ ವರ್ಣಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಮೂಡಲ, ಮೂಡಲ ಅಂತಂದ್ರೆ ಪೂರ್ವ, ಮಲೆ ಅಂತಂದ್ರೆ ಬೆಟ್ಟ ಪರ್ವತ ಶಿಖರ, ಏಗ ಅಂತಂದ್ರೆ ಯೋಗ, ತಾವರುವರದೆ ಮಲಗಿದ್ದಾರೆ. ಅಂದ್ರೆ ಮಹಾದೇವನು ಪೂರ್ವ ದಿಕ್ಕಿನ ಬೆಟ್ಟದಲ್ಲಿ ಯೋಗ ನಿದ್ರೆಯಲ್ಲಿ ಮಲಗಿದ್ದಂತಹ ಸಂದರ್ಭದಲ್ಲಿ ಮಹಾದೇವನಿಗೆ ಮನಸ್ಸಿನಲ್ಲಿ ಒಂದು ಯೋಚನೆ ಬರುತ್ತೆ. ಏನ್ ಯೋಚನೆ ಬರುತ್ತೆ? ನಿಜ ನೋಡಿ ಕಣ್ಣು ಕಟ್ಟಂತ ಬ್ಯಾಡರ ಕನ್ನೈನ ಪಡೆದಿವನಿ ಅಂದ್ರೆ ಸತ್ಯವನ್ನ ನೋಡಿ ಬೇಡರ ಕನ್ನೈನ ನಾನು ಈಗಾಗಲೇ ನಾನು ಶಿಷ್ಯನನ್ನಾಗಿ ಪಡೆದುಕೊಂಡಿದ್ದೀನಿ, ಶಿಷ್ಯನನ್ನಾಗಿ ಮಾಡಿಕೊಂಡಿದ್ದೀನಿ. ಅದೇ ರೀತಿಯಾಗಿ ಸತ್ಯವಂತಿಯಾದಂತಹ ಸಂಕಮನ ಮಕ್ಕಳಾಗಿರ್ತಕ್ಕಂತಹ ಕಾರಯ್ಯ ಮತ್ತು ಬಿಲ್ಲರನ್ನ ದತ್ತವಿಗೆ ಪಡ್ಕೊಂಡಿದ್ದೀನಿ. ಇಂಥ ಮಕ್ಕಳು ಎಷ್ಟೊತ್ತು ಯಾವ ಗಳಿಗೆಯೂ ಈ ಮಕ್ಕಳು ಬಿಟ್ಟು ಹೋಗಲ್ಲ. ಇಂಥ ಮೂವರು ಮಕ್ಕಳು ಯಾವುದೇ ಸಮಯದಲ್ಲಿ ಆಗಲಿ, ಎಂಥ ಕಷ್ಟದ ಸಮಯದಲ್ಲಿ ಆಗಲಿ ನನ್ನನ್ನು ಬಿಟ್ಟು ಹೋಗುವಂತವರು ಅಲ್ಲ. ಈ ಮೂವರು ಮಕ್ಕಳು ಸೇರಿ ಈಗ ನನ್ನ ಪೂಜೆಗೆ ಹೂ ತರೋದಕ್ಕಾಗಿ, ಕಡ್ಡಿ ಹಳಕ್ಕೆ ಪುಷ್ಪ ತರೋದಕ್ಕಾಗಿ, ಹೂ ತರೋದಕ್ಕಾಗಿ ಹೋಗಿದ್ದಾರೆ. ಈ ಮೂವರು ಮಕ್ಕಳ ಸತ್ಯವನ್ನು ನಾನು ಈಗ ಪರೀಕ್ಷೆ ಮಾಡಬೇಕು. ಯಾವ ರೀತಿ ಅಂತಂದ್ರೆ ಮಾಯಾದ ಮಳೆಯ ಕರೆದು ಈ ಮಕ್ಕಳ ಸತ್ಯ ನೋಡಬೇಕು, ಮಾಯಾದ ಮಳೆಯನ್ನ ಕರೆದು ಸುರಿಸಿ ಈ ಮೂವರು ಮಕ್ಕಳ ಸತ್ಯವನ್ನು ನಾನು ಪರೀಕ್ಷೆ ಮಾಡಬೇಕಂತ ಈ ನಾಲ್ಕು ಜನರ ಸಹಾಯವನ್ನ ಬೇಡ್ತಾನೆ. ಸೊ ಇಷ್ಟು ಈ ಒಂದು ತರಗತಿಯಲ್ಲಿ. ಇದಾದ ನಂತರ ಮುಂದಿನ ತರಗತಿಯಲ್ಲಿ ಅಲ್ಲಿಂದ ಮುಂದುವರ್ಸೋಣ. ಇಲ್ಲಿಗೆ 15 ಪದ್ಯಗಳಂತಕ್ಕಂಥದ್ದು ಆಗಿದೆ, 15 ಅಂತಕ್ಕಂಥದ್ದು ಭಾಗಗಳಾಗಿದೆ. ಇನ್ನು ಮಿಕ್ಕಿದ್ದು ಮುಂದೆ ತರಗತಿಯಲ್ಲಿ ನೋಡೋಣ. ಸರಿ.